ಹಾಂ,
ಕೆಲವು ನಮ್ಮ ಸಿಸ್ಟರ್ ವಾಸಂತಿದ್ದು ಫೋಟೋಸ್ ಕೊಟ್ಟೆ, ಮತ್ತು ಇದು ಡೆತ್ ಸರ್ಟಿಫಿಕೇಟು, ಮತ್ತು ಅವಳು ಓದಿದ ದಾಖಲೆಗಳು.
ಯಾವುದನ್ನ ಏನಾದರೂ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ ನೀವು ಕೊಟ್ಟದನ್ನ ನೀವು?
ಆ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಓಕೆ, ಅಂದರೆ ಇವತ್ತೇ ಬರಬೇಕಂತ ಏನಾದರೂ ನಿಮಗೆ ನೋಟಿಸ್ ಕೊಟ್ಟಿದ್ರು ಅವರು?
ಹೌದು. ಹಾಂ, ನೋಟಿಸ್ ಕಳಿಸಿದ್ರು ನಮಗೆ.
ಹಾಂ ಹಾಂ ಹಾಂ.
ಹೌದು.
ಏನಾದರೂ ಬೇರೆ ಏನಾದರೂ ನಿಮ್ಮ ಹತ್ರ ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದರೆ?
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ.
ಈಗ ವಾಸಂತಿಗೆ ನೀವು ಏನಾಗಬೇಕು, ನಿಮ್ಮ ಹೆಸರು ಏನು ಅಂತ?
ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ.
ವಿಜಯ್ ಅಂತ.
ಹೌದು, ಅವ್ರ ಬ್ರದರ್.
ನೀವು ಪ್ರಾಪರ್ ಕೊಡಗು.
ಪ್ರಾಪರ್ ಕೊಡಗು. ಹೌದು
ಈಗ ಸುಜಾತ ಭಟ್ ಅವರು ಒಂದು ಅಲಿಗೇಷನ್ ಅವತ್ತು ಮಾಡಿದ್ರು, ಫೋಟೋವನ್ನು ದುರ್ಬಳಕೆ ಮಾಡ್ಕೊಂಡಿದ್ರು. ಆ ವಿಷಯದಿಂದ SIT ಅವರು ಕ್ಲಾರಿಟಿ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನು ಕರೆದಿದ್ರು.
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದ್ರ ಸರ್?
ಕ್ವಶನ್ಸ್ ಏನಿಲ್ಲ, ಮತ್ತು ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದರು ಏನಂತ ಹೇಳಿದರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರಲ್ಲ, ನಿಮಗೆ ಗೊತ್ತಿದೆ ಅದು?
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಹೌದು,
ಹೌದು ಹೌದು. ಅಂದರೆ ವಾಸಂತಿ ಅವರು ಸತ್ತು ವರ್ಷ ಎಷ್ಟು ವರ್ಷ ಆಯ್ತು ಸರ್?
18 ವರ್ಷ ಆಯಿತು.
ಓಕೆ. ಇದು ಬೇರೆ SIT ಅವರು ಏನೆಲ್ಲ ಕೇಳಿದರು ಸರ್?
ಅದಷ್ಟೇ ಡಾಕ್ಯುಮೆಂಟ್ಸು ಕೇಳಿದರು, ಜನರಲ್ ಕ್ವಶನ್ ಅದು.
ಓಕೆ. ನೀವು ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತೀರಾ ಸುಜಾತ ಭಟ್ ಅವರು ಆರೋಪ ಮಾಡಿರುವುದಕ್ಕೆ ಏನಾದರೂ?
ಹೋರಾಟ ಇಲ್ಲ, SIT ತನಿಖೆ ಮಾಡ್ತಾ ಇದೆಯಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ SIT ಅವರು ತನಿಖೆ.
ಓಕೆ ಓಕೆ. ಹಾಂ ಹಾಂ.
ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗಲಿ ನೋಡೋಣ.
ಹ್ಞೂ.
ಈ ತನಿಖೆ ನಡೀತಾ ಇದೆಯಲ್ಲ.
ಓಕೆ. ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ನೀವು ಅವರು ಡೆತ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಿ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಾ ಅಂತೇಳಿ ಏನಾದರೂ ಸುಜಾತ ಭಟ್ ಅವರ ಮೇಲೆ?
ಹೌದು, ಅನುಮಾನ ಇದೆ. ಲಾಸ್ಟ್ ಟೈಮ್ ಎಂಟ್ರಿಯಲ್ಲಿ ಇದು ಅವಳನ್ನು ಗೃಹ ಅಥವಾ ಹೌಸ್ ಅರೆಸ್ಟಲ್ಲಿ, ಅದೇ ಗೃಹ ಸಂಶಯ ಇದೆ ನಮಗೆ.
ಹಾಂ. ಹ್ಞೂ ಹ್ಞೂ
ಅವರು ಹೇಳಿಕೆ ಕೊಟ್ಟ ಮೇಲೆ ನಮಗೆ ಇದಿದೆ, ಡೌಟ್ ಇದೆ.
ಹಾಂ. ಓಕೆ.
ಈಗ
ಇನ್ನೇನಾದರೂ ಬರ್ಲಿಕ್ಕೆ ಹೇಳಿದರೆ SIT ಅವರು ಏನು?
ಇಲ್ಲ, ಏನು ಹೇಳಿಲ್ಲ, ಏನಿಲ್ಲ.
ಈಗ ವಾಸಂತಿ ಅವರು ಎಲ್ಲಿದ್ದಾರೆ, ಏನು ಏನು ಮಾಡ್ತಿದ್ರು, ಅವರು ಡೆತ್ ಆಗೋ ಟೈಮಲ್ಲಿ ಏನು ವಿಷಯ, ಅದೇ ಅದರ ಬಗ್ಗೆ ಹೇಗೆ?
ವಸಂತಿಯವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ರು Nurse ಆಗಿ.
MS Ramaiah.
ಹೌದು, MS Ramaiah.
Okay.
ಅದು ಮದುವೆ ಆಗಿ ಒಂದು 2.5 ತಿಂಗಳಲ್ಲಿ ಮಿಸ್ ಆಯಿತು. ಆಮೇಲೆ ನಾವು ಬಾಡಿನೇ ಸಿಕ್ಕಿದ್ದು ನಮಗೆ,
ಅದು CID ತನಿಖೆ ಏನಾಗಿತ್ತು ಅಂತ ಹೇಳಿದ್ರಲ್ಲ, ಅದು ಏನು ರಿಪೋರ್ಟ್ ಬಂದಿತ್ತು ಅದರಲ್ಲಿ?
ಜೀವಂತವಾಗಿ ಸಿಕ್ಕಿಲ್ಲ. ಹಾಂ, CID ತನಿಖೆ ಆಯಿತು. ರಿಪೋರ್ಟು ಸುಸೈಡ್ ಅಂತ ಬಂದಿತ್ತು, ಬಟ್ ನಾವು ಬಾಡಿ ಗಿಡಿ ಏನು ನೋಡಿರಲಿಲ್ಲ ಆ ಟೈಮಲ್ಲಿ.
ಈಗ ಸುಜಾತ ಸುಜಾತ ಭಟ್ ಮತ್ತು ವಾಸಂತಿ
ನಾವು ಬರೀ ಬಟ್ಟೆಯಿಂದ ಗುರ್ತ ಮಾಡಿ ಹಿಡಿದಿದ್ದು ಅಷ್ಟೇ.
ತಿರ್ತು ಬತ್ತಿಲ್ಲ ಲೋಗೋ
ಅವರಿಗೆ ಕನೆಕ್ಷನ್ ಅದು ಹೇಗೆ, ಎಂತ, ಅವ್ರು ಹೇಗೆ ಅದು ಫೋಟೋ ತಗೊಂಡ್ರು, ಅದು ಎಲ್ಲಿಂದ ಬಂತು, ಹೇಗೆ ಮಾಡಿಕೊಂಡ್ರು ಅಂತ?
ದುರ್ಬಳಕೆ ಹೇಗೆ ಮಾಡ್ಕೊಂಡ್ರು ಸುಜಾತ ಭಟ್ ಅವರು ಅಂತೇಳಿ.
ಅವರು ಮೋಸ್ಟ್ಲಿ ಕದ್ದಿರ್ಬೋದು. ಅವರು ರಂಗಪ್ರಸಾದ್ ಅಂತ ಇದ್ದಾರಲ್ಲ, ವಸಂತಿ ಅವರ ಮಾವ, ಅವರ ಜೊತೆ ಇದು ಎಂತ ಕೇರ್ ಟೇಕರ್ ಆಗಿದ್ರಂತೆ.
ಓಕೆ
ಆವಾಗೇನೋ ಆಲ್ಬಮ್ ಎಲ್ಲ ಕದಿಯಾರೆ, ಬಟ್ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿದ್ದಾರೆ, ಕದಿಯಾರೆ.
ಓಕೆ.
ಏನು ಡಾಕ್ಯುಮೆಂಟ್ಸ್ ಸಿಗಲಿಲ್ಲ ನಮಗೆ.
ಈಗ ವಾಸಂತಿ ಅವರು ಸತ್ತಿದ್ದಾರೆ ಅಂತೇಳಿ ನಿಮ್ಮ ಹತ್ರ ಡೆತ್ ಸರ್ಟಿಫಿಕೇಟ್ ಎಲ್ಲ ಪೂರಕವಾದ ಸಾಕ್ಷಿ ನಿಮ್ಮ ಹತ್ರ ಇದೆ ಅದು?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ.
ಓಕೆ.
ಹೌದು.
ವಾಸಂತಿ ಮತ್ತು ಅವರ ಹಸ್ಬೆಂಡ್ ಇಬ್ಬರು ಸಹ ಡೆತ್ ಆಗಿದ್ದಾರೆ.
ಹಾಂ, ಇಬ್ಬರು, ಅವರ ಮಾವನೂ ಇದ್ದಾರೆ, 3 ಜನ.
ಮೂರು ಜನ. ಈಗ ಅದೆಲ್ಲ ಸ್ಟೇಟ್ಮೆಂಟು SITಗೆ ನೀವು ಕೊಟ್ಟಿದ್ದೀರಿ, ಕಂಪ್ಲೀಟ್ ಡೀಟೇಲ್ ಅವ್ರು ತಗೊಂಡಿದ್ದಾರೆ.
ಹಾಂ, ತಗೊಂಡಿದ್ದಾರೆ, ಎಲ್ಲ ತಗೊಂಡಿದ್ದಾರೆ.
ನಿಮ್ಮ ಹೆಸರು ಸರ್?
ವಿಜಯ್.
ಎಸ್.